ಸುಮಾರು ಐವತ್ತು ಲಕ್ಷ ರೂಪಾಯಿದಂತೆ ಕಾಮಗಾರಿಗಳು ಪ್ರಾರಂಭ ಆಗಿದ್ದಾವೆ. ಇದರ ಜೊತೆಯಲ್ಲಿ I mass light ಸುಮಾರು ಎಂಬತ್ತು ಪರ್ಸೆಂಟ್ ಭಾಗ I mass ಲೈಟನ್ನು ಪ್ರತಿ ಊರಿಗೆ ನಾವು ಆಯ್ಕೆ ಮಾಡಿರ್ತಕ್ಕಂಥದ್ದು. ಆದರೆ ಕೆ ಕೆ ಆರ್ ಡಿ ಬಿಯಲ್ಲಿ ಒಂದು ಸ್ವಲ್ಪ ನಿಯಮಗಳನ್ನು ತಂದು I mass ಲೈಟನ್ನು ಸ್ವಲ್ಪ ತಡೆ ಹಿಡಿದಿದ್ದಾರೆ. ಆಲ್ರೆಡಿ ಕಾಮಗಾರಿ ಅನುಮೋದನೆ ಸಿಕ್ಕಿದೆ, ಆದರೆ ತಡೆ ಹಿಡಿದಿದ್ದಾರೆ. ಇನ್ನೂ ಕೆಲವೊಂದು ಬದಲಾವಣೆಗಳನ್ನು ಮಾಡಬೇಕು ಅಂತಕ್ಕಂಥದ್ದಕ್ಕೆ ತಡೆ ಹಿಡ್ಕೊಂಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದೆಲ್ಲನೂ ಸರಿ ಹೋಗಿ ಬಹುಶಃ ಎಲ್ಲ ಕಾಮಗಾರಿಗಳು ಪೂರ್ಣಗಣ ಆಗ್ತದಾವೆ. ಈಗಾಗಲೇ ಸಿ ಸಿ ರಸ್ತೆ ಪ್ರಾರಂಭ ಆಗಿದಾವ, ರಸ್ತೆಗಳು ಪ್ರಾರಂಭ ಆಗಿದಾವ. ಕುಡಿಯ ನೀರಿಗಾಗಿ ಆರ್ ಒ ಪ್ಲಾಂಟ್ಗಳು ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ನಾವು ಗುರುತಿಸಿದೀವಿ, ಆ ಹಳ್ಳಿಗಳಲ್ಲಿ ಆರ್ ಒ ಪ್ಲಾಂಟ್ಗಳು ತೊಂದರೆ ಇರ್ತಕ್ಕಂಥ, ಕುಡಿಯ ನೀರಿನಲ್ಲಿ ತೊಂದರೆ ಇದೆ ಅಂತ ಹಳ್ಳಿಗಳ ಗುರುತಿಸಿದಂತಲ್ಲಿ ಆರ್ ಒ ಪ್ಲಾಂಟ್ಗಳು ಕೂಡ ಪ್ರಾರಂಭ ಆಗಿದೆ. ಸಿಟಿಗಳಲ್ಲಿ ಸುಮಾರು ಭಾಳಷ್ಟು ವಾರ್ಡ್ಗಳನ್ನು ಗುರುತಿಸಿ ಲಿಂಗಸೂರು ಸಿಟಿನೇ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಈಗ ನೀಡಿ ಈಗಾಗಲೇ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಇಪ್ಪತ್ತು ಕೋಟಿ ಬರೀ ಓನ್ಲಿ ಲಿಂಗಸೂರು ಸಿಟಿಗೆ. ಇದರಂತೆ ಮುದುಗಲ್ ಪಟ್ಟಣ ಕೂಡ ಅನುದಾನವನ್ನು ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು. ಹಟ್ಟಿಯಲ್ಲಿ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಅಲ್ಲಿ ಕೂಡ ಕಾಮಗಾರಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಸಮಸ್ಯೆಗಳದಾವ ಆ ಸಮಸ್ಯೆವನ್ನು ಜನರದ್ದು ಸಮಸ್ಯೆಗಳನ್ನು ವಿಚಾರ ಮಾಡಿಕೊಂಡು ಅಲ್ಲಲ್ಲಿ ಅನುದಾನವನ್ನಿಟ್ಟು ಆ ಕೆಲಸಗಳನ್ನು ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಆಗಿದೆ. ಇನ್ನೂ ಮೂರು ವರ್ಷ ಅವಧಿ ಇದೆ ನಮಗೆ. ಎರಡು ಸಾವಿರ ಇಪ್ಪತ್ತೆಂಟರ ಒಳಗೆ ಲಿಂಗಸೂರು ಮತಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದು ಹಳ್ಳಿನೂ ಬಿಡ್ಲಾರ್ದಂಗೆ ಎಲ್ಲ ಹಳ್ಳಿಗಳಲ್ಲಿ ಹಿಂದೆ ಎರಡು ಅವಧಿಯಲ್ಲಿನೂ ಆ ಸಾಧನೆ ಮಾಡಿದ್ದೀವಿ. ಈಗಲೂ ಕೂಡ ಒಂದು ಹಳ್ಳಿ ಬಿಡ್ಲಾರ್ದಂಗ, ಒಂದು ತಾಂಡಗಳು ಬಿಡ್ಲಾರ್ದಂಗ, ಒಂದು ಕೇರಿಗಳು ಬಿಡ್ಲಾರ್ದಂಗ ಅನುದಾನ ಹಾಕಿ ನೂರಕ್ಕೂ ನೂರು
ಕೆಲಸ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ನಾವು ಮಾಡ್ತೀವಿ. ಯಾವ ಕಾರಣಕ್ಕೂ ಬಿಡಲ್ಲ.
ಈಗ ಮಾತಾಡೋರು ಮಾತಾಡ್ಕೊಂತಾರೆ, ನೋಡಿದೀವಿ ಏನ್ರಿ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಕಾಂಗ್ರೆಸ್ ಪಕ್ಷದವರೇ ಹೇಳ್ತಿದ್ದಾರೆ ಈ ಮಾತನ್ನು. ಮತ್ತೆ ಯಾರು ಬೇರೆ ಪಕ್ಷದವರಾಗ್ಲಿ, ಜೆ ಡಿ ಎಸ್ನವರು, ಬಿ ಜೆ ಪಿ ಅವರು ಈ ಬಗ್ಗೆ ಮಾತಾಡಿಲ್ಲ. ಯಾರು ಕಾಂಗ್ರೆಸ್ ಪಕ್ಷದವರೇ ಹೇಳ್ತಿದ್ದಾರೆ, ಶಾಸಕರು ಏನು ಕೆಲಸ ಮಾಡಿಲ್ಲ, ಆ, ಏನು ಜೀರೋ ಕೆಲಸ ಅಂತಕ್ಕಂಥದ್ದನ್ನು ಅವ್ರು ಮಾತಾಡ್ತಕ್ಕಂಥ ಪದ್ಧತಿನೇ ಅಷ್ಟಿದೇನಂತ ನನಗನ್ನಿಸ್ತಾ ಇದೆ. ಬಹುಶಃ ಅವ್ರು ಆಡೋ ದಾಟಿ ಅವರ ರೂಢಿ ಇರ್ಬೋದು. ಬಹುಶಃ ಅವರಿದ್ದಾಗ ಮಾಡಿದಂಥ ಸಾಧನೆಗಳು ಇವತ್ತು ನಮ್ಮ ಸರ್ಕಾರ ಇಲ್ಲ, ನಾವು ವಿರೋಧ ಪಕ್ಷದಾಗಿದ್ದರೂ ಕೂಡ ಪ್ರತಿ ಹಳ್ಳಿಗೆ ಅನುದಾನ ತಂದು ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಇದು ಒಬ್ಬ ಶಾಸಕನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ. ಅದನ್ನು ಆ ಕೆಲಸವನ್ನು ನಾನು ಖಂಡಿತವಾಗಿ ಮಾಡ್ಲಕತ್ತೀನಿ. ಅವ್ರು ಮಾತಾಡ್ತಾರ, ಇವ್ರು ಮಾತಾಡ್ತಾ ಇರ್ತಕ್ಕಂಥದ್ದು ನಾವು ಯಾವುದೇ ಕಿವಿ ಕೊಡೋಕ್ಕೆ ಹೋಗಲ್ಲ ಅಂತ. ನಮ್ಮ ಗುರಿ ಇರ್ತಕ್ಕಂಥದ್ದು ಕೆಲಸಗಳು ಮಾಡಬೇಕು. ಎಲ್ಲಿ ಜನರ ಸಮಸ್ಯೆಗಳದಾವ, ಟ್ರಾನ್ಸ್ಫಾರ್ಮರ್ ಸುಟ್ಟದಿರ್ಬೋದು, ಕರೆಂಟ್ ಇಲ್ದಂತಿರ್ಬೋದು, ಗಂಗಾ ಕಲ್ಯಾಣ ಹಾಕ್ಸ್ತಕ್ಕಂತಿರ್ಬೋದು, ಸರ್ಕಾರದ ಯೋಜನೆಗಳನ್ನು ಏನದಾವ ಪ್ರತಿ ಹಳ್ಳಿಗೆ, ಪ್ರತಿ ಅವರ ರೈತರ ಮನೆಗಳಿಗೆ, ಅವರ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದು ನಮ್ಮ ಕರ್ತವ್ಯ ಇದೆ, ನಾವು ಖಂಡಿತವಾಗಿ ನಾವು ಮಾಡ್ತೀವಿ.
ಸರ್ಕಾರದಿಂದ ಈ K K R D B ಅಕಸ್ಮಾತ್ ನಮಗೆ ಇರದೇ ಹೋಗಿದ್ರೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ನಮಗೆ ಹಣ ಬರದೇ ಹೋಗಿದ್ರೆ ಇವತ್ತು ನಮ್ಮ ಸಾಧನೆ ಸೊನ್ನೆ ಇರ್ತಿತ್ತು, ಸೊನ್ನೆ ಇರ್ತಿತ್ತು. ಯಾಕಂದ್ರೆ ಸರ್ಕಾರದಿಂದ ಯಾವ ಅನುದಾನನೂ ನಮಗೆ ಬರ್ತಿರ್ಲಿಲ್ಲ. ಕಲ್ಯಾಣ ಕರ್ನಾಟಕದ ಹುಟ್ಟಿದ್ವಿ, ನಮ್ಮ ಪುಣ್ಯ. ಇವತ್ತು ಈ ಭಾಗದ ಶಾಸಕರುಗಳು ಏನಾದ್ರೂ ಅನುದಾನ ತಂದು ಕೆಲಸ ಮಾಡಕ್ಕೆ ನಮ್ಗೆ ಅವಕಾಶ ಸಿಕ್ಕೈತಿ. ಈ ಸರ್ಕಾರದಾಗ ಭಾಗ್ಯಗಳು ಘೋಷಣೆ ಮಾಡ್ಕೊಂಡ್ರು. ಆ ಭಾಗ್ಯಗಳನ್ನು ಮೇಂಟೈನ್ ಮಾಡೋದೇ ದೊಡ್ಡ ಸಾಧನೆ ಆಗಿದೆ ಅವರಿಗೆ. ಐದು ಯೋ ಭಾಗ್ಯಗಳನ್ನು ಘೋಷಣೆ ಮಾಡಿ ಒಂದು ವರ್ಷಕ್ಕೆ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಹಂಚಿಕೆ ಮಾಡ್ತಿದ್ದಾರೆ ಪ್ರತಿ ವರ್ಷ. ಇನ್ನು ಅಭಿವೃದ್ಧಿ ಮಾಡೋದಿಲ್ಲ ಬರ್ತೈತಿ. ಯಾವುದಾದ್ರು ರೋಡಿಗೆ ಹಣ ಕೇಳಿದ್ರೆ ಇಲ್ಲ ಅಂತಾರ, ಕುಡಿಯೋ ನೀರಿಗೆ ಕೂಡ ಹಣ ಕೇಳಿದ್ರೆ ಇಲ್ಲ ಅಂತಾರ, ಯಾವುದಾದ್ರೂ ಒಂದು ಹೊಲಗಳಿಗೆ ಹೋಗೋ ರಸ್ತೆಗಳಿಗೆ ಹಣ ಕೇಳಿದ್ರೆ ಎಲ್ಲರಿ ಹಣ ಎಲ್ಲಿಂದ ನಮ್ಮ ನಮ್ಮಲ್ಲಿ ಇಲ್ಲ ಅಂತಾರ. ಹೊಸ ನೀರಾವರಿ ಯೋಜನೆಗಳು ಇಂದು ಚಾಲುವಾದಂಥ ಯೋಜನೆಗಳಿಗೆ ಹಣ ಕೇಳಿದ್ರೆ ನೀರಾವರಿಗೆ ಹಣ ಇಲ್ಲ ಅಂತಾರ. ಏನು ಮಾಡೋಕ್ಕಾಗ್ತದೆ? ಅವರು ಅವ್ರಿಗೆ ತಿಪ್ಪಲ, ಅವ್ರು ಭಾಳ ಕಷ್ಟದಲ್ಲಿ ಅದಾರ, ನಮ್ಗೆ ಗೊತ್ತು ಅವ್ರು ಕಷ್ಟದಲ್ಲಿ ಅದಾರ ಅಂತಕ್ಕಂಥದ್ದು. ಯಾಕಂದ್ರೆ ಅರವತ್ತು ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಹಣ ಹಂಚಿದಾಗ ಅಭಿವೃದ್ಧಿ ಮಾಡೋದು ಎಲ್ಲಿಂದ ಬರ್ತೈತಿ? ಇವತ್ತ ಅವ್ರು ಅದನ್ನು ವಿಚಾರ ಮಾಡ್ಬೇಕಾಗಿತ್ತು. ಕಾಂಗ್ರೆಸ್ನವ್ರು ಮಾತಾಡುವಾಗ ನಮ್ಮ ಸರ್ಕಾರದಲ್ಲಿ ಎಂತ ತಪ್ಪು ಮಾಡ್ಕೊಂಡಿವಿ ನಾವು, ಅಭಿವೃದ್ಧಿನೇ ಮಾಡೋಕ್ಕಾಗ್ತಾ ಇಲ್ಲ, ಇನ್ನು ನಾವೇನಾದ್ರೂ ಮಾತಾಡಿದ್ರ ಮುಖ ಮ್ಯಾಗ್ ಮಾಡಿ ಉಳಿದ್ರೆ ನಮ್ಮ ಮೈ ಮೇಲೆ ಬೀಳ್ತದಂತಕ್ಕಂಥ ಅರಿವಿಲ್ದ ಮಾತಾಡ್ತದಾರಲ್ಲ, ಇವ್ರು ರಾಜಕಾರಣಿಗಳು, ಇವ್ರು ಇವ್ರು ರಾಜಕಾರಣಿಗಳು. ಅದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕಾಗಿತ್ತು ಅವ್ರು. ನಮ್ಮ ಸರ್ಕಾರದಲ್ಲಿನೇ ಹಣ ಇಲ್ಲಪ್ಪ, ನಾವು ಶಾಸಕರು ಏನು ಮಾಡ್ತಾರೆ ಅಂತಕ್ಕಂಥದ್ದು ತಿಳ್ಕೊಳ್ಬೇಕಾಗಿ ತಿಳ್ಕೊಂಡು ಮಾತಾಡ್ಬೇಕಾಗಿತ್ತು. ಕಲ್ಯಾಣ ಕರ್ನಾಟಕದಲ್ಲಿ ಹುಟ್ಟಿದ್ದೇ ನಮ್ಮ ಪುಣ್ಯ ಇವತ್ತು. ಆ K K R D B ಅನುದಾನದಲ್ಲಿ ಪ್ರತಿ ಹಳ್ಳಿಗೆ, ಪ್ರತಿ ಪಟ್ಟಣಕ್ಕೆ, ಪ್ರತಿ ವಾರ್ಡ್ಗಳನ್ನು ಗುರುತಿಸಿ ಎಲ್ಲೆಲ್ಲಿ ಸಮಸ್ಯೆಗಳಾದ ವಾರ್ಡ್ಗಳನ್ನು ಗುರುತಿಸಿ ಕೆಲಸ ಮಾಡ್ತಿದೀವಲ್ಲ, ಇದು ನಮ್ಮ ಕಲ್ಯಾಣ ಕರ್ನಾಟಕ ಇತಿಹಾಸದಲ್ಲಿ ಶಾಸಕರದ್ದು ಇರ್ತಕ್ಕಂಥದ್ದು. ಅದರಾಗಿ ಲಿಂಗಸೂರು ತಾಲೂಕು, ವಿಶೇಷವಾಗಿ ಲಿಂಗಸೂರು ತಾಲೂಕು ಮೀಸಲು ಕ್ಷೇತ್ರದಲ್ಲಿ ಇವತ್ತು ವಿರೋಧ ಪಕ್ಷದಾಗಿದ್ದೂ ಪ್ರತಿ ಹಳ್ಳಿಗೆ ಒಂದು ಐವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿವರೆಗೆ ಅನುದಾನ ತಂದು ಮಾಡ್ತೀವಲ್ಲ, ಇದು ಮಾನಪ್ಪ ವಜ್ಜಲರ ಸಾಧನೆ, ಮಾನಪ್ಪ ವಜ್ಜಲರ ಸಾಧನೆ. ಯಾವುದೇ ಸರ್ಕಾರ.